ನಮಸ್ತೆ ಬಲಿಷ್ಠ ಭೂಮಿ ಭಾರತದ ಬಂಧುಗಳೇ, ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮಂಗಳವಾರ, ಎಲ್ಲರೂ ಕೂಡ ಒಂದು ವಾಸ್ತು ಟಿಪ್ಸ್ಗೋಸ್ಕರ ಕಾಯ್ತಾ ಇರ್ತೀರಂತ ಗೊತ್ತು. ಏನಿವು ಇವತ್ತು ಕೊಡುವಂಥ ವಾಸ್ತು ಟಿಪ್ಸ್ ಅಂತಂದರೆ, ಮನೆಯ ಸೌತ್ ವೆಸ್ಟ್ ಭಾಗದಲ್ಲಿ ಅಥವಾ ಆಫೀಸಿನ ಸೌತ್ ವೆಸ್ಟ್ ಭಾಗದಲ್ಲಿ, ಅಂದರೆ ನೈಋತ್ಯ ಭಾಗದಲ್ಲಿ ನೀವು ಗೋಲ್ಡನ್ ಕಲರ್ ನಂದಿ, ಒಂದು ಗೋಲ್ಡನ್ ಕಲರ್ ನಂದಿಯನ್ನು ಮನೆಯ ಸೌತ್ ವೆಸ್ಟ್ ಭಾಗದಲ್ಲಿಟ್ಟು ಆ ನಂದಿಯ ಮುಖ ಯಾವ ಕಡೆ ಇರಬೇಕು ಅಂತಂದರೆ ಮನೆಯ ಉತ್ತರದ ಕಡೆಗೆ ಅದಿರಬೇಕದು. ಓಕೆ, ಮನೆಯ ಉತ್ತರದ ಕಡೆಗೆ ಮುಖ ಮಾಡಿರುವಂತಹ ನಂದಿಯನ್ನು, ಗೋಲ್ಡನ್ ಕಲರ್ ಇರುವಂಥ ಅಂತಂದರೆ ಬಂಗಾರದ ಬಣ್ಣದ ನಂದಿಯನ್ನು ಮನೆಯ ನೈಋತ್ಯ ಭಾಗದಲ್ಲಿ ಇಡೋದ್ರಿಂದ ಆಗುವಂಥ ಪ್ರಯೋಜನಗಳು ಏನು ಅಂತಂದಾಗ, ಮನೆಗೆ ಸುರಕ್ಷತೆ ಬರುತ್ತೆ. ಮತ್ತೊಂದು, ಮನೆಯ ಯಜಮಾನನ ಕೆಲಸ ಕಾರ್ಯದಲ್ಲಿ ಸುರಕ್ಷತೆ ಬರುತ್ತೆ. ಮಗದೊಂದು, ಮನೆಯ ಮನೆಯಲ್ಲಿರುವಂತಹ ಆ ಏನು ಆ ಫ್ಯಾಮಿಲಿ ಮೆಂಬರ್ಸ್ ಯಾರು ಇರ್ತಾರಲ್ಲ ಅವರಲ್ಲಿ ಉತ್ತಮವಾದಂಥ ಬಾಂಧವ್ಯ ಬರುತ್ತೆ. ಯಾಕೆ ಇದರಿಂದ ಇರುವಂಥ ಒಂದು ಲಾಜಿಕ್ ಏನು ಅಂತಂದಾಗ, ಗೋಲ್ಡನ್ ಕಲರ್ ಗೋಲ್ಡನ್ ಕಲರು ಅಂತ ತಗೊಂಡಾಗ ಏನಾಗುತ್ತೆ, ಅದು ಭೂತತ್ವವನ್ನು ಸೂಚಿಸುತ್ತೆ. ಎರಡನೇದು ನಂದಿ ಅಂತಂದಾಗ ಯಾಕೆ ಅಂತಂದಾಗ, ನಂದಿ ಶಿವನ ಪರಿವಾರದ ಒಂದು ಭಾಗ, ಶಿವನ ವಾಹನ. ನಂದಿ ಯಾವತ್ತೂ ಕೂಡ ಶಿವನ ಪರಿವಾರದ ಹಿತವನ್ನು ಬಯಸ್ತಾ ಇರ್ತಾನೆ. ಶಿವನಿಗಾಗಲಿ ಶಿವನ ಫ್ಯಾಮಿಲಿಗೆ ಏನಾದ್ರು ಏನಾದ್ರು ಹೆಚ್ಚು ಕಮ್ಮಿ ಆಗ್ತಿದೆ ಅಂತಾರೆ, ಫಸ್ಟ್ ಹೋಗಿ ಕಾದಾಟಕ್ಕೆ ನಿಂತ್ಕೊಳ್ಳೋನು, ಇವರನ್ನು ಕಾಪಾಡೋದಕ್ಕೆ ನಿಂತ್ಕೊಳ್ಳೋನು ಯಾರು ಅಂತಂದರೆ ನಂದಿ. ಸೊ ಇದು ಲಾಜಿಕಲ್ ಆಗಿ ಬರುವಂಥದ್ದು. ಹಾಗಾಗಿ ಮನೆಯ ಸೌತ್ ವೆಸ್ಟ್ ಭಾಗದಲ್ಲಿ ನಂದಿಯನ್ನು ಇಟ್ಟು ಉತ್ತರದ ಕಡೆಗೆ ಅದು ಮುಖವನ್ನು ಮಾಡಿಟ್ಟಾಗ ಏನಾಗುತ್ತೆ, ಮನೆಯ ಸುರಕ್ಷತೆ, ಮನೆಯವರ ಸುರಕ್ಷತೆ, ಮನೆಯವರ ಬಂಧ ಅನುಬಂಧ ಸಂಬಂಧ ಉತ್ತಮಗೊಳ್ತಾ ಹೋಗುತ್ತೆ. ಹಾಗೆ ಮನೆಯವರ ಸಂಬಂಧ ಇತರರ ಜೊತೆಗೂ, ಅಂದರೆ ನಿಮ್ಮ ರಿಲೇಷನ್ಶಿಪ್ಪಲ್ಲಾಗಿರ್ಬೋದು ಅಥವಾ ನಿಮ್ಮ ಪಾರ್ಟ್ನರ್ಶಿಪ್ಪಲ್ಲಾಗಿರ್ಬೋದು, ಅಲ್ಲೂ ಕೂಡ ಉತ್ತಮವಾದಂಥ ಸಂಬಂಧವನ್ನು ಕೊಡುತ್ತೆ. ಹೆಂಗೆ ಸುಮ್ಮನೆ ಇಟ್ಬಿಟ್ಟು ಬಿಟ್ಟರೆ ಆಗಲ್ಲ, ಪ್ರತಿದಿನ ನಂದಿ ನೋಡಬೇಕು, ನಂದಿಗೆ ಒಂದು thanks ಹೇಳಬೇಕು. ನಾನು ಏನೇನೆಲ್ಲ ಹೇಳಿದಲ್ಲ, ನನಗೆ ಜೀವನದಲ್ಲಿ ಸುರಕ್ಷತೆ, ನನ್ನ ಸಂಸಾರದ ಸುರಕ್ಷತೆ, ನನ್ನ ವ್ಯಾಪಾರದ ಸುರಕ್ಷತೆ, ನನ್ನ ವ್ಯವಹಾರದ ಸುರಕ್ಷತೆಯನ್ನು ದಯವಿಟ್ಟು ನಂದಿ, ಶಿವನಿಗೆ ಯಾವ ರೀತಿಯಲ್ಲಿ ನೀನು ಕಾಯ್ತಾ ಇದೆಯೋ ಅದೇ ರೀತಿ ನನಗೂ ನನ್ನ ಮನೆಗೂ ಕೂಡ ನೀನು ಇದನ್ನು ಕಾದು ನಮ್ಮನ್ನು ಉದ್ಧರಿಸಬೇಕು ಅಂತ ಕೇಳ್ಕೋಬೇಕು. ಕೇಳ್ಕೊಳ್ಳದಿದ್ರೆ ಏನೂ ಆಗೋದಿಲ್ಲ. ಅರ್ಥ ಆಯ್ತಲ್ಲ? ಸೊ ಇದನ್ನು ಮಾಡ್ಕೊಳ್ಳಿ. Very good. ನಾನು ಫಸ್ಟ್ ಫಸ್ಟ್ ವಾಸ್ತು ಅಂತ ಬಂದಾಗ ಇದನ್ನೇ ಮಾಡಿದ್ದು, ಸಕ್ಸಸ್ ಆಯಿತು. ಅಲ್ಲಿಂದ Vastu Vastu Vastu, yes, everything is logic, scientific, practical ಅಂತ ಅನ್ನೋದನ್ನು ಅರ್ಥ ಮಾಡ್ಕೊಂಡೆ ಮಾಡ್ತಾ ಹೋದೆ. ಹ್ಞೂ ಬಟ್ ಪ್ರಾರ್ಥನೆ ಮಾಡೋಂಥದ್ದು ವೆರಿ ವೆರಿ ಇಂಪಾರ್ಟೆಂಟು. ಇಡೋದು ಇಂಪ ಎಷ್ಟು ಇಂಪಾರ್ಟೆಂಟು, ಪ್ರಾರ್ಥನೆ ಮಾಡೋಂಥದ್ದು ಅಷ್ಟೇ ಇಂಪಾರ್ಟೆಂಟು. ಓಕೆ, ಪ್ರಶ್ನೆ ಏನು ಅಂತಂತಂದರೆ, ಏನು ಕೇಳಿದರೆ ಒಬ್ಬರು ದಕ್ಷಿಣಾಭಿಮುಖವಾಗಿ, ಅಂದರೆ ಸೌತ್ ಫೇಸಿಂಗ್ ಸೈಟ್ ಇದೆ, ಅದಕ್ಕೆ ಪೂರ್ವ ಭಾಗದಲ್ಲಿ ನಾನು ಡೋರನ್ನು ಇಟ್ಕೋಬೋದಾ ಅಂತಾರೆ. ಖಂಡಿತವಾಗ್ಲೂ ಇಟ್ಕೋಬೋದು. ಪೂರ್ವ ಭಾಗದಲ್ಲಿ ಎಲ್ಲಿ ಇಟ್ಕೋಬೋದು ನೀವು? ವಿಶೇಷವಾಗಿ ಈಸ್ಟ್ ಆಫ್ ನಾರ್ತ್ ಈಸ್ಟ್, ಪೂರ್ವ ಈಶಾನ್ಯದಲ್ಲಿ ಇಟ್ಕೋಬೋದು, ಅಥವಾ ನಾರ್ತ್ ಈಸ್ಟ್ ಅಂದರೆ ಈಶಾನ್ಯ ಭಾಗದಲ್ಲೂ ಕೂಡ ನೀವು ಡೋರನ್ನು ಇಟ್ಕೋಬೋದು. ಹೆಂಗೆ ಅಂತಂತಂದಾಗ, ನೀವು ಪೂರ್ವ ಭಾಗದಲ್ಲಿ ಬರುವಂಥದ್ದನ್ನು ಎಂಟು ಭಾಗ ಮಾಡಿಕೊಂಡು ಎಂಟು ಭಾಗ ಮಾಡಿಕೊಂಡು ಫಸ್ಟು ಎರಡು ಭಾಗವನ್ನು ಬಿಟ್ಟು ಈ ಮೂರು ನಾಲ್ಕು ಭಾಗದಲ್ಲಿ ನೀವು ಡೋರನ್ನು ಇಟ್ಕೊಳ್ಳೋದು ತುಂಬ ಒಳ್ಳೆಯದು. ಒಂದು ಸಣ್ಣದಾಗಿ ಒಂದು ಚಿತ್ರನ ಕೂಡ ಕೊಡ್ತೀನಿ, ಆ ಚಿತ್ರವನ್ನು ನೋಡ್ಕೊಳ್ಳಿ, ಅದರ ಪ್ರಕಾರ ಇಟ್ಕೊಳ್ಳಿ. ಪೂರ್ವ ಭಾಗದಲ್ಲಿ ನೀವು ನಡ್ಕೊಂಡು ಹೋಗೋದು. ದಕ್ಷಿಣ ದಕ್ಷಿಣದಿಂದ ಏನು ಮಾಡ್ತೀರ ಅಂತಂತಂದರೆ ದಕ್ಷಿಣ ಆಗ್ನೇಯದ ಮೂಲಕ ಬಂದು, ಅದು ಉತ್ತಮ ನಡತೆ, ಉಚ್ಚ ನಡತೆ, ಬಂದು ಈಶಾನ್ಯದಲ್ಲಿ ಹೋಗ್ತೀರಾ. ಅದೊಂದು ಸಣ್ಣ ಚಿತ್ರದ ಮೂಲಕ ನಾನು ನಿಮಗೆ ಕೊಡ್ತೀನಿ, ಅದನ್ನು ನೋಡ್ಕೊಳ್ಳಿ, ಅದನ್ನು ಪಾಲನೆ ಮಾಡ್ಕೊಳ್ಳಿ. ಓಕೆ, ಮತ್ತೊಬ್ಬರು ಪ್ರಶ್ನೆ ಏನು ಕೇಳ್ತಾ ಇದ್ದಾರೆ ಅಂದರೆ, ನಾರ್ತ್ ಈಸ್ಟ್ ರೂಮು ಅಂದರೆ ಈಶಾನ್ಯದಲ್ಲಿ ಇರುವಂಥ ರೂಮು ಓಪನ್ ಟು ಸ್ಕೈ ಇದೆ, ಅದು ಓಕೆನಾ ಅಂತ ಕೇಳ್ತಾ ಇದ್ದಾರೆ. ಓಪನ್ ಟು ಸ್ಕೈ ನಾರ್ತ್ ಈಸ್ಟಲ್ಲಿ ಓಕೆ, ಆದರೆ ರೂಮಲ್ಲಿ ಓಕೆ ಇಲ್ಲ. ಯಾಕೆ ಅಂತಂತಂದರೆ ನಾರ್ತ್ ಈಸ್ಟ್ ಬಂದ್ಬಿಟ್ಟು ಸಾತ್ವಿಕ ಗುಣವನ್ನು ಕೊಡುವಂತಹ ಜಾಗ ಅದು. ನಿಜ, ಯಾವುದೇ ಒಂದು ಶಕ್ತಿ ಚೈತನ್ಯ ಆದರೂ ಕೂಡ ಎಲ್ಲವೂ ಕೂಡ ಒಂದು ಇತಿಯಲ್ಲಿ ಇರಬೇಕು, ಮಿತಿಯಲ್ಲಿ ಇರಬೇಕು. ಮಿತಿ ಮೀರಿದ್ರೆ ಏನಾಗ್ಬಿಡುತ್ತೆ? ಎಡವಟ್ಟಾಗತ್ತೆ. ಅತಿ ಮೀರಿದ್ರೆ ಅಮೃತವೂ ವಿಷ ಅಂತ ಹೇಳ್ತಾರಲ್ಲ, ಹಾಗಾಗಿ ಈ ನಾರ್ತ್ ಈಸ್ಟ್ ರೂಮಲ್ಲಿ ಓಪನ್ ಇದೆ ಅಂತಂದರೆ ಏನಾಗುತ್ತೆ, ಸಾತ್ವಿಕ ಶಕ್ತಿ ಬಹಳ ಜೋರಾಗಿ ಬರುತ್ತೆ. ಸಾತ್ವಿಕ ಶಕ್ತಿ ಜಾಸ್ತಿ ಬಂದಾಗ ಏನಾಗ್ಬಿಡುತ್ತೆ ಅಂತಂದರೆ, ಆ ಭಾಗದಲ್ಲಿ ವಾಸಿಸುವಂಥ ವ್ಯಕ್ತಿ, ಆ ಜಾಗದಲ್ಲಿ ಅಧ್ಯಯನ ಮಾಡುವಂಥ ವ್ಯಕ್ತಿ ಆಗಿರ್ಬೋದು, ಆ ಜಾಗದಲ್ಲಿ ಮಲಗುವಂಥ ವ್ಯಕ್ತಿ ಆಗಿರ್ಬೋದು, ಆ ವ್ಯಕ್ತಿಯ ಮೇಲೆ ಆಗುವಂಥ ಪರಿಣಾಮಗಳೇನು ಅಂತಂತಂದರೆ ಆತ ತುಂಬ ಸಾತ್ವಿಕನಾಗ್ಬಿಡ್ತಾನೆ. ಹೋಗ್ತಾ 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 ಪ್ರಪಂಚ ಬೇಡ, ಪರಮಾತ್ಮ ಸಾಕು ಅನ್ನೋರ ಮಟ್ಟ ಕೊಟ್ಟೋಗ್ತಾರೆ. ಯೋಚನೆ ಮಾಡಿ, ಪ್ರಪಂಚದಲ್ಲಿರುವಂಥದ್ದನ್ನು ಏನೂ ಅನುಭವಿಸಬಾರ್ದು, ಆದರೆ ಬರೀ ಪ್ರ ಪರಮಾತ್ಮನನ್ನು ಮಾತ್ರ ಸೇರಬೇಕು ಅನ್ನೋಂಥ ಮನೋಭಾವ ಇದ್ದರೆ ಅಲ್ಲಿರಬಹುದು. ಇಲ್ಲದೆ ಇದ್ದರೆ ಪ್ರಪಂಚವನ್ನು ಅನುಭವಿಸಿ ಪರಮಾತ್ಮನನ್ನು ಸೇವಿಸಿ ಮುಂದೆ ಪರಮಾತ್ಮನಲ್ಲೇ ಲೀನವಾಗಬೇಕು ಅಂತನಾದರೆ ಪ್ರಪಂಚವನ್ನು ಅನುಭವಿಸದೆ ಪರಮಾತ್ಮನನ್ನು ಏನು ಆವಿರ್ಭವಿಸ್ಕೊಳ್ಳುವಂಥದ್ದು, ಅನುಭವಿಸುವಂಥದ್ದು ಬಹಳ ಕಷ್ಟ ಆಗುತ್ತೆ. ಹಾಗಾಗಿ ಇದು ನಿಮಗೆ ಸಾತ್ವಿಕ ಗುಣವನ್ನು ಜಾಸ್ತಿ ಮಾಡಿ ಜೀವನದಲ್ಲಿ ಡೈಲಮ ತಂದಿಟ್ಬಿಡ್ತದೆ. ಅಂದರೆ ದೇವ್ರ ಕಡೆ ಹೋಗ್ಬೇಕು, ಆಧ್ಯಾತ್ಮಿಕ ಹೋಗ್ಬೇಕು, ಪ್ರಾಪಂಚಿಕ ಹೋಗ್ಬೇಕು, ಆಧ್ಯಾತ್ಮಿಕ ಹೋಗ್ಬೇಕು, ಪ್ರಾಪಂಚ ಹೋಗ್ಬೇಕು, ಈ ಥರ ಡೈಲಮಾದಲ್ಲಿ ತಂದ್ಬಿಡುತ್ತೆ. ಎಷ್ಟೋ ಜನ ಬರ್ತಾರೆ, ಕೇಸ್ಗಳು ನನ್ನ ಹತ್ರ ಬರುತ್ತೆ. ಬಂದಾಗ ಎಲ್ಲ ಹುಡುಗ ಏನು ಏಜು ಇಪ್ಪತ್ತ ಎರಡು, ಏನು ಮಾಡ್ತಾ ಇದ್ದಾನೆ? ಇಂಜಿನಿಯರಿಂಗ್ ಮಾಡ್ತಾನೆ. ಏನು ಮಾಡ್ತಾನೆ? ಈ ನಡುವೆ ತಿಕ್ಕಲ್ ತಿಕ್ಕಲ್ ಥರ ಆಡ್ತಾನೆ. ಫಸ್ಟ್ ಕೇಳೋದಷ್ಟೇ, ಅವ್ರ ಮನೆ ನೋಡ್ಬಿಟ್ಟು ಈ ಭಾಗದಲ್ಲಿ ಮಲಗ್ತಾ ಇದ್ದಾನಾ ಅಂತ ಕೇಳ್ತೇನೆ ನಾನು. ಹಾಂ ಹೌದು ಅಂತಾರೆ. ಯಾವ ಭಾಗದಲ್ಲಿ ಮಲಗ್ತಾ ಇರ್ತಾನೆ? ನಾರ್ತ್ ಈಸ್ಟಲ್ಲಿ ಮಲಗ್ತಾ ಇರ್ತಾನೆ. ಸೊ ನಾರ್ತ್ ಈಸ್ಟಲ್ಲಿ ಹನ್ನೆರಡು ವರ್ಷದ ಮಕ್ಕಳಿಗೆ ಮಾತ್ರ ಉತ್ತಮ. ಅದಾದಮೇಲೆ ಜೀವನದ ಎಲ್ಲ ಭೋಗಗಳನ್ನು ಅನುಭವಿಸಿ ಇನ್ನೇನಿದ್ರು ಭಗವಂತ ಅಂತ ಯಾರು ಕೂತ್ಕೋತಾರಲ್ಲ ಅಂಥವ್ರಿಗೆ, ಇನ್ ಬಿಟ್ವೀನ್ ಇರ್ತಾರಲ್ಲ ಅವರೇನೋ ಅಲ್ಲಿ ಮಲಗ್ತು ಅಂತಂದರೆ ಹಿಂಗೇನೆ ಡೈಲಮ.
ಆಗುತ್ತೆ. ಓಕೆ, ಹೇಳಿದ್ಮೇಲಿಂದ ಹೌದಾ? ಹೌದು, ನಾರ್ತ್ ಈಸ್ಟಲ್ಲಿ ಮಲಗ್ತವ್ರೆ ಏನಾಗುತ್ತೆ? ಈ ಏಜಲ್ಲಿ ಬಂದಾಗ ಅವನೇನಾಗುತ್ತೆ, ಹೊತ್ಲಾಗೆ ದೇವರು ದಿಂಡ್ರು ಅಂತನೂ ಬರುತ್ತೆ, ಇತ್ಲಾಗೆ ಆಸೆ ಆಕಾಂಕ್ಷೆಗಳನ್ನು ಕೂಡ ಈಡೇರಿಸ್ಕೋಬೇಕು ಅಂತ ಬರುತ್ತೆ. ಯಾವ್ದು ಕಡೆ ಹೋಗ್ಲಿ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೋಬೇಕು ಅಂತ ಹೋಯ್ತಾರೆ ಪರಮಾತ್ಮನಿಗೆ ಏನೋ ನಾನು ತಪ್ಪು ಮಾಡ್ಬಿಟ್ಟೇನೋ ಅಂತ ಭಾವನೆ. ಪರಮಾತ್ಮನ ಕಡೆ ಹೆಚ್ಚಿಗೆ ಹೋಯ್ತಾರೆ ಅಯ್ಯೋ ಜೀವನದಲ್ಲಿ ನಾನೇನೋ ಅನುಭವಿಸಲಿಲ್ಲ ಅಂತ ಅನ್ನೋದು ತುಮ್ಮಲಗಳು ಬರುತ್ತೆ. ಸೊ ಇದು ಬರಬಾರ್ದು ಅಂತ ಅನ್ನೋದಾದರೆ ದಯವಿಟ್ಟು ನಾರ್ತ್ ಈಸ್ಟ್ ರೂಮಲ್ಲಿ ನಾನು ಹೇಳಿದ್ನಲ್ಲ, ಯಾವ ವಯಸ್ಸಿನವ್ರು ಇರ್ಬೋದು, ಯಾವ ವಯಸ್ಸಿನವ್ರು ಇರಬಾರ್ದು ಅಂತ ಅದನ್ನು ನೋಡ್ಕೊಂಡು ನೀವು ಲೆಕ್ಕಾಚಾರ ಮಾಡ್ಕೊಳ್ಳಿ. ಓಕೆ, ಭಗವಂತ ಎಲ್ರಿಗೂ ಕೂಡ ಆಯುಷು, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನು, ಅಷ್ಟೈಶ್ವರ್ಯಗಳನ್ನು, ಸಕಲೈಶ್ವರ್ಯಗಳನ್ನು ಹೆಚ್ಚಾಗಿ ಹೆಚ್ಚೆಚ್ಚಾಗಿ ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.